ಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಾದೇವರು ಈ ಮಾತನ್ನ ಹೇಳ್ರಿಪ್ಪ. ಇದೇ ಮಾತು ಯಾಕೆ ಹೇಳ್ರಿ?
ಹೇಳಿದ್ರು. ಇದೇ ಮಾತು ಯಾಕೆ ಹೇಳಿದ್ರು ಅಂತ ಕೇಳಿದ್ರ ಅದ್ ಹೇಳ್ಬೇಕಾಗ್ಯದ.
ಹಾ.
ಅದು ಏನ್ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ, ಮರ ಅಂದ್ರ ಗಿಡ, ಗಿಡ ನೋಡಕ್ ಬಹಳ ಚಂದದ, ದೊಡ್ಡದದ.
ಯಾರತ್ರಿ? ಹಾ. ಗಿಡ. ಹಾ, ಕೈಯಾಗರೆ ಪಾಟಿ ಹಿಡ್ತಲ್ಲ
ಒಂದು ದಿವಸ ಗಿಡದಾಗ ಹೂವಾಗಿಲ್ಲ, ಹಣ್ಣಾಗಿಲ್ಲ, ಯಾರಿಗ ಸಹಿತ ನೆರಳು ಕೊಟ್ಟಿಲ್ಲ.
ಹಾ.
ಅಂತ ಗಿಡ ತಗೊಂಡು ಏನು ಮಾಡೋದೈತಿ?
ಅದಕ್ಕೇನ್ ಮಾಡ್ದೈತ್ರಿ? ಸಣ್ಣ ಕಡ್ದು ಹೊಲಿಗೆ ಹಚ್ಬೇಕು, ಮನ್ಯಾಗ ಊಟ ಹಾಕೋದಿನ್ನ.
ಹಸು ಇದ್ದ ಬಲವೇನು ಹಯನವಿಲ್ಲ ದನಕ.
ಹೌದು, ಇದು ಹೆಂಗ?
ಹಸು ಅಂದರೆ ಆಕಳು.
ಆಕಳು.
ಆ ಆಕಳು ನೋಡಕ್ ಬಹಳ ದೊಡ್ಡದದ, ಎತ್ತರದ, ಕಿಲಾರಿ ಐತಿ.
ಹೌದು. ಎತ್ತರದ. ಹಾ.
ಕೋಡು ನೋಡು ಸುದ್ದದ, ಬಾಲ ನೋಡು ಸುದ್ದದ, ಕಾಲು ನೋಡು ಸುದ್ದದ, ಬಾಯ ಹಲ್ಲ ಎಲ್ಲ ಸುದ್ದದ.
ಸುತ್ತದ. ಹಾ.
ಆಕಳು ಮಾತ್ರ ಹೆಂಡಾಲಾಗ್ಯ.
ಏ, ಅಂತ ಆಕಳ ಬ್ಯಾಡ್ರಿಪ್ಪ, ಬಹುತೇಕ ಕ್ಯಾನ್ಸಲ್ ಇರ್ಲಿಕ್ಕಿಲ್ಲ ಅದು.
ಆ ಸುದ್ದದ.
ಹ್ಮ್. ಹಾ.
ಆಕಳು ಹೆಂಡಲಿಲ್ಲ ಅಂದ್ರ ಆಕಳು ತಗೊಂಡು ಏನ್ ಮಾಡೋದೈತಿ?
ಅಂತ ಆಕಳ ಬ್ಯಾಡ ಅಂತ ಹಾಕ್ತೀನ್ರಿ.
ಆ ಬೇಡ.
ಹಾ. ಹೌದು.
ರೂಪವಿದ್ದು ಬಲ ಏನು ಗುಣವಿಲ್ಲ ದನಕ್ಕ.
ಇದು ಹೆಂಗ್ರಿ?
ನೋಡಕ್ ಬಹಳ ಚಂದ ಕಾಣಿಸ್ಲಕತ್ತಾರ, ಆ ಚಲೋ ಕಾಣಿಸ್ಲಕತ್ತಾರ, ಮಿಂಚಲ್ಕತ್ತಾರ.
ಹಾ. ಭಾರಿ ಕಾಣಿಸ್ತಾರ. ಹಾ. ಹೌದು.
ಕರೆ ಚಂದ ಇದ್ದವ್ರ ಬಲಕ್ಕ, ಚಲೋ ಇದ್ದವ್ರ ಬಲಕ್ಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡ್ತಿ?
ಹಾ. ಅವ್ರಿಗೇನ್ ಮಾಡಿದ್ರಿ? ಏನ್ ಮಾಡತ್ತಾರೆ ಹೋಗ್ತಾರ, ಗಾಡ ಹೇಳ್ತೀನಿ ಅವ್ರಿಗೆ ಹೇಳಲ್ಲ.
ಆ ಗಾಡೆಗೆ ಹೇಳುವಂತ ಮಾತಾಗ್ಬಾರ್ದು.
ಹೌದು.
ಎಷ್ಟೋ ಮಂದಿ ದೇವರ ಗುಡಿ ಬಂದು ಹಣಿ ಹೊಡಿತಾರ.
ಹೊಡಿತಾರ.
ಅವ್ರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇರ್ಲಿ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವ್ರು.
ಹೇಳ್ಯಾರಲ್ರಿ.
ಭಕ್ತಿ ಮೇಲೆ ಬೇಕಾಗ್ಯದ.
ಹೌದು.
ಸಂಘ ಸಂಘ ಸಂಘಿನೊಳಗೆ ಎರಡು ಪ್ರಕಾರ ಅದಾವ.
ಆಮೇಲ. ಹ್ಮ್. ಹೆಂಗ್ರಿ?
ಆ ಅದೇ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ಆ ದುಷ್ಟ ದುರ್ಜನರ ಸಂಘ ಭಕ್ತರ ರೊಜ್ಜಿನಂತೆ ಅಂತ ಹೇಳ್ಯಾರ ಅವ್ರು.
ಹೆಂಗ? ಹೌದು. ಹೇಳ್ಯಾರಲ್ರಿ.
ಅವರೇ ಹೇಳ್ಯಾರ ಅವರು.
ಹೌದು ಹೌದು.
ಸಂಘಿನೊಳಗೆ ಎರಡು ಅವಪ್ಪ.
ಹೌದು.
ಒಂದು ಸಂಘ ಹಿಡಿ, ಒಂದು ಸಂಘ ಬಿಡು ಅಂತ ಹೇಳ್ಯಾರ.
ಹೌದು.
ಅದಕ್ಕೆ ಇರ್ಲಿ, ಸಂಘದಿಂದ ಏನೂ ಆಗಿಲ್ಲ, ಭಕ್ತಿದಿಂದ ಏನಾಯ್ತು?
ಇರ್ಲಿ. ಆಗಿಲ್ಲ. ಏನಾಯ್ತು?
ಭಕ್ತಿದಿಂದ ಏನಾಯ್ತು ಅಂತ ಕೇಳಿದ್ರ, ನನ್ನಪ್ಪ ಮುತ್ಯ ಮಾಳಿಂಗರಾಯ ದಿನಾಲು ಗುರುವಿನ ಭಕ್ತಿ ಮಾಡ್ತಿದ್ದ.
ಹಾ. ಹೌದು, ಗುರುವಿನ ಭಕ್ತಿ ಮಾಡ್ತಿದ್ದ.
ಗುರುವಿನ ಭಕ್ತಿ ಮಾಡ್ತಿದ್ದ.
ಹಾ.
ಗುರುವಿನ ಭಕ್ತಿ ಮಾಡುವಂತ ಸಮಯದೊಳಗ ಹೋಮದ ಹೊಗೆ ಕೈಲಾಸಕ್ಕೆ ಹೋಯ್ತು.
ಹೋಯ್ತು.
ಕೈಲಾಸ ಎಲ್ಲ ಕತ್ತಲ ಕವಿತು.
ಹಾ.
ಆ ಪಾರ್ವತಿ ದೇವಿ ಕೇಳ್ತಾಳ, ಭಗವಂತ ಕರೆ ಇಂಥ ಹೊಗೆ ಎಲ್ಲಿದಿಂದ ಬರ್ಲಕತ್ತದ ಅಂದ ಕೂಡಲೇ ಅವಾಗ ಪರಮೇಶ್ವರ್ ಹೇಳ್ತಾನ, ಪಾರ್ವತ ದೇವಿ, ಮಾನವರಲ್ಲಿ ಮನೆಗೇನು, ಶಿವನಲ್ಲಿ ಶಿವ ಏನು, ದೇವತೆರಲ್ಲಿ ದೇವಿಗೆ ನೆನೆಸಿಕೊಂಡಿರ್ತಕ್ಕಂತ ಮಾಳಿಂಗರಾಯ ಗುರುವಿನ ಭಕ್ತಿ ಮಾಡಕತ್ತಾನ.
ಏನತ್ತ? ಹಾ. ಏನ್ ಹೇಳ್ತಾರ್ರಿ? ಹೋ. ಹಾ.
ಆ ಭಕ್ತಿ ಹೊಗಿನೇ ಕೈಲಾಸ ತುಂಬ ಎಲ್ಲ ಕತ್ತಲ ಕೈದದ ಅಂದ ಕೂಡಲೇ ಅವಾಗ ಪಾರ್ವತಿ ದೇವಿ ಹೇಳ್ತಾಳ, ಅಂತ ಭಕ್ತಿವಾನಿದ್ರ ಅವನ ಭಕ್ತಿ ನೋಡ್ಬೇಕಾಗ್ಯದ, ಅವನ ಭಕ್ತಿ ಪರೀಕ್ಷೆ ಮಾಡ್ಬೇಕಾಗ್ಯದ.
ಮಾಡ್ಲಕತ್ತಾನ. ಏನ್ ಹೇಳ್ತಾರ್ರಿ? ಹೌದು. ಹಾಗೆ. ಹೌದು.
ಭಗವಂತ ಹೀಗೆ ಈಗಿಂದ ಹೀಗೆ ನಾವು ಅವನ ಭಕ್ತಿ ಪರೀಕ್ಷೆ ಮಾಡ್ಲಿಕ್ಕೆ ಹೋಗೋಣ ಅಂತ ಹೇಳಿ ಆ ಶಿರಡೋಣ ಕಾತರ ಕಂಟಿ ಒಳಗ ಲಂಬಾಣಿ ವೇಷ ತೊಟ್ಟು ಪಾರ್ವತಿ ಪರಮೇಶ್ವರ ಇಳಿದ್ರು.
ಹಾ. ಹೌದು. ಇಳಿದ್ರು.
ಇಳಿದ್ರು.
ಹಾ.
ಮಾಳಿಂದ್ರ ಎತ್ತ ಬರ್ತಾರ ಗುರುವಿನ ಭಕ್ತಿ ಮಾಡಕ್ ಹೋಗ್ತಿದ್ದ.
ಹೌದು.
ಹೋಗುವಂತ ಸಮಯದೊಳಗ ಗುರುವಿನ ಗುಡಿ ಬಲಕ ಮಾಡಿ ಹೋಗ್ತಿದ್ದ.
ಹಾ
ಮಾಳಿಂಗರಾಯಗ ನೋಡಿ ಭಗವಂತ ಕೆಮ್ಮದ.
ಹೌದು ಹೌದು, ಕೆಮ್ಮದ ನೋಡ್ಲಿ ಅಂತ ಹೇಳಿ.
ನೋಡಿ ಅಂತ ಹೇಳಿ ಮಾಳಪ್ಪ ನೋಡಿ ಅಂತ ಹೇಳಿ ಕೆಮ್ಮದ.
ಹಾ ಹಾ
ಆ ಕೆಮ್ಮದ ಕೂಡಲೇನೆ ಮಾಳಿಂಗರಾಯ ಆ ಭಗವಂತಗ ನೋಡ್ದ.
ಹೌದು.
ಭಗವಂತನ ಮೈ ಎಲ್ಲ ಕಿವ ರಕ್ತದಿಂದ ಸೋರ್ತಿತ್ತು, ಕಿವ ರಕ್ತದಿಂದ ಸೋರ್ತಿತ್ತು.
ಹೌದಪ್ಪ ಹೌದು. ಹಾ
ಮಾಳಿಂಗರಾಯ ಎಲ್ಲ ಎಲ್ಲ ಎಲ್ಲಾದ್ರಿಂದ ಒರೆಸದ, ಬರೀ ಕಿವ ರಕ್ತ ನಿಂದಿರ್ಲಿಲ್ಲ.
ಹೌದು. ಹಾ
ಅವಾಗ ನನ್ನಪ್ಪ ಮಾಳಿಂಗರಾಯ ಏನ್ ಮಾಡೋದಂತ ಕೇಳಿದ್ರ, ಭಕ್ತಿದಿಂದ ನಾಲಿಗೆ ಹಚ್ಚಿ ಚರ ಚರ ನೆಕ್ಕಲ್ ಕತ್ತ.
ಏನ್ ಮಾಡಿದ್ರಿ? ಹೌದು,
ಎದರದಿಂದ?
ನಾಲಿಗೆಯಿಂದ ಚರಾಚರ ಭಕ್ತಿಯಿಂದ ನೆಕ್ಕಲಕತ್ತಪ್ಪ.
ತನ್ನ ನಾಲಿಗೆದಿಂದ ಚರ ಚರ ನೆಕ್ಕಲ್ ಕತ್ತ.
ಹಾ
ಭಗವಂತನ ಮೈ ಒಳಗಿರ್ತಕ್ಕಂಥ ಕಿವ ರಕ್ತ ಸೋರೋದು ನಿತ್ತು.
ಹೌದು, ನಿಂತು.
ಬಲಕಿನ ಹೆಗಲಿನ ಮ್ಯಾಲ ಪರಮೇಶ್ವರನ ಕುಂದ್ರಸ್ಕೊಂಡ, ಎಡಕಿನ ಹೆಗಲಿನ ಮ್ಯಾಲ ಪಾರ್ವತಿನ ಕುಂದ್ರಸ್ಕೊಂಡ. ಪಾರ್ವತಿನ ಪರಮೇಶ್ವರನ ತಗೊಂಡು ಗುರುವಿನ ಮುಂದೆ ನಿತ್ತ.
ಹೌದು ಹೌದು, ನಿತ್ತ.
ಅವಾಗ ಬೀರ್ ದೇವ್ರಿಗೆ ಕೇಳ್ತಾನ ಮಾಳಿಂಗರಾಯ, ಯಪ್ಪಾ ತಾಯಿ ತಂದೆ ಬಂದಾರ, ಕಣ್ಣು ತೆರೆದು ನೋಡೋ ಗುರುನಾಥ ಅಂದ ಕೂಡಲೇ ಬೀರ್ ದೇವ್ರ ಕಣ್ಣು ತೆರೆದು ನೋಡ್ಲಿಲ್ಲ, ಕಣ್ಣು ತೆರೆದು ನೋಡ್ಲಿಲ್ಲ.
ಏನತ್ತ? ಹಾ ಬಂದಾರ ನೋಡ್ಲಿಲ್ಲ, ಹಾ
ಅವಾಗ ಏನ ಮಾಡ್ದ ಮಾಳಿಂಗರಾಯ ಅಂತ ಕೇಳಿದ್ರ, ಆ ಗುರುವಿನ ಬಲಕ ತಾಯಿ ತಂದೆಗೆ ಇಳಿಸಿ ತನ್ನ ಅಲಗಿನ ಆಟ ಚಾಲು ಮಾಡ್ದ.
ಏನ್ ಮಾಡಿದ್ರಿ? ಹೌದು ಹೌದು, ಚಲೋ ಮಾಡ್ದ.
ಅಲಗಿನ ಆಟ ಅಲಗಿನ ಆಟ ಚಾಲು ಮಾಡ್ದ. ಹೊಟ್ಟೆಯಾಗ ಅಲಗ್ ಹಾಕೊಲಕತ್ತ, ಹೊಟ್ಟೆನ ಕರುಳ ಹೊರಗೆ ಬೀಳಕತ್ತು,
ಹೌದು, ಹೊರಗೆ ಬೀಳಕತ್ತು.
ಹೊಟ್ಟೆನ ಕರುಳ ಹೊರಗೆ ಬೀಳಕತ್ತು. ಆ ಕರುಳು ಏನು ಮಾಡಕತ್ತ ಮಾಳಿಂಗ್ರ ಅಂತ ಕೇಳಿದ್ರ, ತನ್ನ ಮುಂಗೈಗೆ ಸುತ್ತಕೊಲಕತ್ತ.
ಹೌದಪ್ಪ ಹೌದು, ಸುತ್ತಕೊಳಕತ್ತ.
ಮುಂಗೈಗೆ ಸುತ್ತಕೊಂಡು ಅಲಗ್ ಹಾಕೊಲಕತ್ತ.
ಹಾ
ಆ ಹೊಟ್ಟೆಗ ಅಲಗ್ ಹಾಕೊಂಡ ಆ ಸೂರ್ಯನ ಕಿರಣ ಹೊಟ್ಟಿನಿಂದ ಹಾಯಿಸಿ ಬೆನ್ನಿನಿಂದ ಹಾಯಿಸಿ ಆ ಬೀರದೇವ್ರ ಗದಿಗೆ ಮ್ಯಾಗ ಬೀಳಕತ್ತು.
ಹೌದಪ್ಪ ಹೌದು, ಬೀಳಕತ್ತು.
ಬೀರದೇವ್ರ ಗದಿಗೆ ಮ್ಯಾಗ ಬೀಳಕತ್ತು. ಅವಾಗ ಬಾ ಪಾರ್ವತ ದೇವಿ ಮಗ ಸಹಿತನ ಅಂತೇಳಿ ಮಾಳಿಂಗರಾಯಿಗ ತೆಕ್ಕಿಗೆ ಹಾಕೊಂಡ್ರು.
ಹೌದು,
ತೆಕ್ಕಿಗೆ ಹಾಕೊಂಡು ಹೇಳ್ತಾಳ, ಮಾಳಪ್ಪ ಮಗು ಮಾಳಪ್ಪ, ನಿನ್ನ ಭಕ್ತಿಗೆ ನಾವು ಮೆಚ್ಚಿವಿ.
ಏನತ್ತ? ಹೋ ಬಾಳಪ್ಪ, ಹೌದು, ಭಕ್ತಿಗೆ ನಾವು ಮೆಚ್ಚಿ.
ಎದಕ್ಕ? ನಿನ್ನ ಸಂಘಕ್ಕೆ ಮೆಚ್ಚಿಲ್ಲ, ನಿನ್ನ ಭಕ್ತಿಗೆ ಮೆಚ್ಚಿವಿ.
ಹಾ ಹಾ
ಏನು ಬೇಕು ಮಾಳಪ್ಪ ಅಂತೇಳಿ ಪಾರ್ವತ ದೇವಿ ಕೇಳಿದ್ರು.
ಹೌದು, ಕೇಳು.
ಅವಾಗ ಮಾಳಿಂಗರಾಯ ಕೇಳ್ತಾನ, ಯವ್ವಾ ಪಾರೊಂದು ಪೋರಿ ಇರೋ ತನಕ, ನೆಲವೊಂದ ಗಂಗೆ ಹರಿಯೋ ತನಕ, ಈ ಮರ್ತ್ಯ ಲೋಕದೊಳಗ ಸೂರ್ಯ ಚಂದ್ರ ಇರೋ ತನಕ, ಕೈಲಾಸದಿಂದ ನಿಮದಿಂದ ನನಗ ಮುಂಡಾಸಬೇಕು ತಾಯಿ ಅಂತೇಳಿ ಆ ಭಕ್ತರಿಗೆ ಸಿರಿತಾನ, ಮಕ್ಕಳಿಗೆ ಬಡತಾನ ಬೇಡದ ಯಾರು?
ಏನತ್ತ? ಹೋ ಹಾ ಹೌದು
ನನ್ನಪ್ಪ ಮಾಳಿಂಗರಾಯ.
ಹೌದು,
ಮಾಳಿಂಗರಾಯ ಏನ್ ಬೇಡದ?
ಹಾ ಏನ್ ಬೇಡ ಹ್ಞೂ
ಏನ್ ಬೇಡ ಅಂತ ಕೇಳಿದ್ರ, ಭಕ್ತರಿಗೆ ಸಿರಿತಾನ, ಮಕ್ಕಳಿಗೆ ಬಡತಾನ ತಾಯಿ, ನಾ ನಿಮ್ಮದಿಂದ ನನಗ ಮುಂಡಾಸ ಆಗಬೇಕಂತ ಹೇಳಿ ಮಾಳಿಂಗರಾಯ ಬೇಡ್ಕೊಂಡ.
ಹೌದು ಹಾ
ಈಗ ಮುಂಡಾಸ ಎದ್ರದಿಂದ ಆಗ್ತದ ಅಂತ ಕೇಳಿದ್ರ ಅದು ಭಕ್ತಿದಿಂದ ಆಗ್ತದ, ಸಂಘದಿಂದ ಆಗಲ್ಲ ಅಂತಕ್ಕಂಥದ್ದು ಮಾತು ಇವತ್ತು ಸ್ಟೇಜಿನ ಮ್ಯಾಗ ಹೇಳ್ತಾ ಇದ್ದೀನಿ ನಾನು.
ಹೌದು ಹಾಕಲ್ಲ. ಹೌದು ಹೌದು, ಯಾಕ್ರಿ?
ಯಾಕಂತ ಕೇಳಿದ್ರ, ಪಾರ್ವತಿ ದೇವಿನ ಹೇಳಿದ್ರು, ನಿನ್ನ ಭಕ್ತಿಗೆ ಮೆಚ್ಚಿ ಅಂತ ಹೇಳ್ಯಾರ ಅವ್ರು.
ಏನತ್ತ? ಹೌದು, ಮೆಚ್ಚಿಲ್ಲ.
ಎದಕ್ ನಿನ್ನ ಸಂಘಕ್ಕೆ ಮೆಚ್ಚಿಲ್ಲ, ನಿನ್ನ ಭಕ್ತಿಗೆ ಮೆಚ್ಚಿ ಮಾಡಪ್ಪ. ಆ ಭಕ್ತಿಗೆ ಮೆಚ್ಚಿ ಏನ್ ಬೇಡ್ತಿ ಬೇಡ ಅಂದ ಕಾಲಕ್ಕ ಭಕ್ತರಿಗೆ ಸಿಗ್ತಾನ, ಮಕ್ಕಳಿಗೆ ಬಡತಾನ, ಕೈಲಾಸದಿಂದ ಮುಂಡಾಸಬೇಕು ತಾಯಿ ತಂದೆ ಅಂತ ಹೇಳಿ ಆ ಪಾರ್ವತಿ ಪರಮೇಶ್ವರಲ್ಲಿ ಮಾಳಿಂಗರಾಯ ಬೇಡ್ಕೊಂಡಾನ.
ಹೌದು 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 ಹೌದು
ಇಲ್ಲಿ ಭಕ್ತಿದಿಂದೇ ಮುಂಡಾಸ ಆಯರಿ ಆಗ್ತದ ಅಂತಕ್ಕಂಥದ್ದು ವಾದ ನಂದ ಐತಿ.
ಹೌದು,
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಹೇಳಾರ್ದೆ ಒಂದೇ ಉದಾಹರಣೆ ಕೊಡುವ ಹೇಳ್ಯಾರ ಅವ್ರು.
ಯಪ್ಪ ಹೌದು.
ಕರೆ ಹೇ ಇರ್ಲಿ.
ಇರ್ಲಿ.
ಒಂದ್ ಖ್ಯಾಲಿ ಆಡಿ ನಮ್ಮ ಉಭಯ ತಂಡದ ಪಾಳಿ ಹೋಗ್ತದ.
ಹೌದು.
ಅದಕ್ಕ ಹೋಗೋಕ್ಕಿಂತ ಮುಂಚಿತವಾಗಿ ಆ ಒಂದು ಜಾನಪದ ಹೆಂಗ ಹೆಂಗ್ ಬರ್ತದ?
ಹ್ಯಾಂಗ್ರಿ? ಹ್ಯಾಂಗ್ರಿ? ಹ್ಯಾಂಗ್ರಿ?
ನಡುವೂರಾಗ ಕಡದರ ಕಡೆಗೆ ತರತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ.